Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಹತ್ರ ಫ್ರೀ ಟೈಮ್ ಇದ್ದರೆ, ಡೈಲಿ ಬೇಸಿಸಲ್ಲಿ ಪ್ರತಿಯೊಬ್ಬರಿಗೂ ಸ್ವಲ್ಪ ನನ್ನ ಫ್ರೀ ಟೈಮ್ ಇರುತ್ತೆ. ಕೆಲವ್ರಿಗೆ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಕಡಿಮೆ ಇರುತ್ತೆ. ಅಂಥ ಫ್ರೀ ಟೈಮ್ನ ನೀವು ಪ್ರೊಡಕ್ಟಿವ್ ಆಗಿ ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವ್ಲಾಗ್ ಇರುತ್ತೆ, ಆಯಿತಾ? ತುಂಬ ಯೂಸ್ಫುಲ್ ವ್ಲಾಗು. ನೋಡಿ, ಫ್ರೀ ಟೈಮ್ನ ಎರಡು ರೀತಿಯಲ್ಲಿ ಯೂಸ್ ಮಾಡ್ಕೋಬೋದು. ತುಂಬ ಚಿಲ್ ಔಟ್ ಮಾಡಿಕೊಂಡು ಆರಾಮಾಗಿ ಟೈಮ್ ವೇಸ್ಟ್ ಮಾಡಿಕೊಂಡು ಲೈಫ್ನ ಹಾಳು ಮಾಡ್ಕೋಬೋದು. ಇಲ್ಲಾಂದರೆ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡಿಕೊಂಡು ಲೈಫಲ್ಲಿ ಏನೋ ಒಂದು ಇಂಪ್ರೂವ್ ಮಾಡ್ಕೋಬೋದು. ಸೊ ಯಾವ ರೀತಿ ಯೂಸ್ ಮಾಡಿಕೊಂಡ್ರೆ ಲೈಫಲ್ಲಿ ಒಂಥರ ಪಾಸಿಟಿವ್ ಚೇಂಜ್ ಬರುತ್ತೆ, ಲೈಫ್ ಯಾವ ರೀತಿ ಇಂಪ್ರೂವ್ ಆಗುತ್ತೆ, ಹೇಗೆ ಒಂದು ಇಂಪ್ರೂವ್ಮೆಂಟ್ ಅನ್ನೋದು ಕಾಣ್ತಾ ಇರುತ್ತೆ ಲೈಫಲ್ಲಿ ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡಾದಮೇಲೆ ಹೈ ಪಾಯಿಂಟ್ಸ್ ಕೊಡೋದನ್ನು ಮರಿಬೇಡಿ. ಸೊ ಸುಮಾರು ಸತಿ ಫ್ರೀಯಾಗಿದ್ದಾಗ ಕುತ್ಕೊಂಡು ಹಿಂಗೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ ಅಂದರೆ ಎಷ್ಟು ಕೆಲಸ ಮಾಡ್ಬೋದು, ಬಟ್ ನಾವು ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿಕೊಂಡೆ ಎಷ್ಟೊಂದು ಟೈಮ್ ವೇಸ್ಟ್ನ ಮಾಡ್ತಾಯಿರ್ತೀವಿ. ಬಟ್ ನಾನು ಹೇಳುವಂಥ ಈ ಫಿಫ್ಟೀನ್ ಚೇಂಜಸ್ನ ಮಾಡಿಕೊಂಡು ಅಥವಾ ಫ್ರೀ ಟೈಮಲ್ಲಿ ಈ ಕೆಲಸಗಳನ್ನ ಮಾಡ್ಕೊಂಡು ನೋಡಿ, ಲೈಫಲ್ಲಿ ಎಷ್ಟು ಒಂದು ಡ್ರಾಸ್ಟಿಕ್ ಚೇಂಜ್ ಕಾಣ್ತೀರಾ ಅಂತ ನೋಡ್ತಾಯಿರಿ. ಸೊ ಆ್ಯಸ್ ಯೂಶ್ವಲ್ ಬೆಳಗ್ಗೆ ಫೋರ್ ಥರ್ಟಿಗೆ ನನ್ನ ಡೇ ಸ್ಟಾರ್ಟ್ ಆಗುತ್ತೆ. ಎಷ್ಟು ಆರಾಮಾಗಿ ಎದ್ದೇಳ್ತಾ ಇದ್ದೀನಿ ಅಂದರೆ, ನನಗೆ ಆ್ಯಕ್ಚುಲಿ ಭಯ ಆಗಿತ್ತು. ರಜದಲ್ಲಿ ನಿಧಾನಕ್ಕೆ ಎದ್ದು ಆರಾಮಾಗಿ ಎದ್ದು ಅಭ್ಯಾಸ ಆಗೋಗಿತ್ತು. ಮತ್ತು ಕಾಲೇಜ್ ಸ್ಟಾರ್ಟ್ ಆದಮೇಲೆ ನನ್ನ ಕೈಲಿ ಎದ್ದೇಳೋಕ್ಕಾಗುತ್ತಾ, ತುಂಬ ಕಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೆ. ಬಟ್ ಏನಿಲ್ಲ, ಫಸ್ಟ್ ಡೇ ತುಂಬ ಕಷ್ಟ ಆಯಿತು ಎದ್ದೇಳೋಕ್ಕೆ, ಆಮೇಲೆ ಅಭ್ಯಾಸ ಆಗೋಯಿತು. ಈಗ ಆರಾಮಾಗಿ ಥಟ್ಟಂತ ಎದ್ದು ಕುತ್ಕೋತೀನಿ. ಎಲ್ಲ ಕೆಲಸಗಳನ್ನ ಆರಾಮಾಗಿ ಪಟ ಪಟ ಮಾಡಿಕೊಂಡು ರಿಲ್ಯಾಕ್ಸ್ಡಾಗಿ ಕೆಲಸಕ್ಕೆ ಹೋಗ್ತೀನಿ. ಸೊ ಅದು ತುಂಬ ಇಂಪಾರ್ಟೆಂಟು. ಕೆಲಸ ಮಾಡ್ತೀವಿ, ಕೆಲಸ ಮಾಡೋದ್ರ ಜೊತೆಗೆ ರಿಲ್ಯಾಕ್ಸಾಗಿ ಕೆಲಸ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ಟ್ರೆಸ್ ತೊಗೊಂಡು ಟೆನ್ಷನಲ್ಲಿ ಗಡಿಬಿಡಿ ಮಾಡಿಕೊಂಡು ಟೆ ಕೆಲಸಗಳನ್ನ ಮಾಡಿದ್ರೆ ಕೆಲಸ ಮಾಡಬೇಕು ಅಂತಲೇ ಅನಿಸಲ್ಲ, ಅಡುಗೆ ಮಾಡಬೇಕು ಅನಿಸಲ್ಲ, ಯಾವ ಕೆಲಸನೂ ಯಪ್ಪ ಏನಕ್ಕಿದು ಅಂತ ಅನಿಸ್ತಾ ಇರುತ್ತೆ. ಸೊ ನೀವು ಯಾವಾಗ ಅದನ್ನು ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಟೈಮ್ ತೊಗೊಂಡು ಮಾಡ್ತೀರಲ್ವ, ಆಗ ನಾವು ಸ್ಟ್ರೆಸ್ ಇಲ್ಲದೆ ಕೆಲಸಗಳನ್ನ ಮಾಡ್ಕೋಬೋದು. ನಂದು ಈ ನಡುವೆ ಹಾಗೆ ಆಗ್ತಿರೋದು. ಫಸ್ಟ್ ಆಫ್ ಆಲ್ ಆರಾಮಾಗಿ ಟೈಮ್ ಸಿಗುತ್ತೆ ನಮಗೆ, ಟೈಮ್ ಕೊಟ್ಟಾಗ ಸ್ಟ್ರೆಸ್ ಇಲ್ದಂಗೆ ಮಾಡ್ಕೋಬೋದು. ಫಸ್ಟ್ ನಿಮ್ಗೆ ಏನಾದರೂ ಫ್ರೀ ಟೈಮ್ ಇದ್ದಾಗ ನಿಮ್ಮ ಬಗ್ಗೆ ನೀವು ಕುತ್ಕೊಂಡು ಯೋಚನೆ ಮಾಡಿ. ಸೆಲ್ಫ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ನಿಮ್ಮ ಬಗ್ಗೆನೇ ನೀವು ಮಾತಾಡ್ಕೊಂಡು ನೋಡಿ. ಅದು ಯೂಶ್ವಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ ಆಯಿತಾ. ನಮ್ಮ ಜೊತೆ ನಾವು ಮಾತಾಡ್ಕೊಳ್ಳೋದು, ನಾನೇನಾದ್ರು ತಪ್ಪು ಮಾಡ್ತಿದ್ದೀನಾ, ನನ್ನ ಸ್ಟ್ರೆಂತ್ ಏನು, ನನ್ನ ಲೈಫ್ ಹೇಗೆ ಹೋಗ್ತಾ ಇದೆ, ಈ ಥರ ಒಂದು ಸೆಲ್ಫ್ ಅನಾಲಿಸಿಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಗೊತ್ತಾಗುತ್ತೆ, ಹೌದು ನಾವು ಎಲ್ಲಿ ಎಡವ್ತಾ ಇದ್ದೀವಿ, ಏನು ನನ್ನ ಸ್ಟ್ರೆಂತು, ನಾನು ಇನ್ನೂ ಏನು ಅಚೀವ್ ಮಾಡ್ಕೋಬೇಕು, ಓಕೆ ನಾನು ಇದು ಮಾಡ್ತಿರೋದು ಕರೆಕ್ಟು, ಇವ್ರ ಜೊತೆ ಈ ಥರ ಮಾತು ನಡ್ಕೋತಾ ಇರೋದು ಕರೆಕ್ಟು, ಸೊ ಈ ಥರ ಬ್ಯಾಲೆನ್ಸ್ ಮಾಡ್ತಿರೋದು ಕರೆಕ್ಟು, ಏನೋ ಒಂದು ನಮ್ಮ ಬಗ್ಗೆ ಒಂದು ಸ್ಟ್ರೆಂತು ವೀಕ್ನೆಸ್ ಎರಡೂ ಗೊತ್ತಾಗುತ್ತೆ. ಸೊ ಸ್ಟ್ರೆಂತ್ ಇದ್ದಾಗ ಅದನ್ನು ಯೂಸ್ ಮಾಡಿಕೊಂಡು ಇನ್ನೂ ನಮ್ಮ ಲೈಫ್ನ ಸ್ಟ್ರಾಂಗ್ ಮಾಡ್ಕೋಬೇಕು. ಯಾವ್ದಾನ ವೀಕ್ನೆಸ್ ಇದೆ ಅಂದರೆ ಅದನ್ನು ತಿದ್ಕೊಂಡು ಹೋಗ್ತಾ ಇರಬೇಕು. ಸೊ ಫ್ರೀ ಟೈಮ್ ಒಂದು ಟೆನ್ ಮಿನಿಟ್ಸ್ ಸುಮ್ಮನೆ ಕೂತಿದ್ದೀರಾ, ಯಾರೂ ಇಲ್ಲ ನಿಮ್ಮ ಸುತ್ತಲೂ, ಅಥವಾ ಏನೋ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿದ್ದೀರಾ, ಅಥವಾ ಯಾರು ಏನೋ ನೀವು ಒಬ್ಬರೇ ಇದ್ದೀರಾ, ನಿಮಗೋಸ್ಕರ ನಿಮಗೆ ಟೈಮ್ ಇದೆ ಅಂದರೆ ಇದನ್ನು ಮಾಡ್ಬೋದು. ಪ್ರೊಡಕ್ಟಿವಿಟಿ ಅಂದರೆ ಕಂಟಿನ್ಯೂಸ್ ಆಗಿ ಗಡಿಬಿಡಿ ಮಾಡಿಕೊಂಡು ಕೆಲಸ ಮಾಡೋದೇ ಅಂತಲ್ಲ. ಈ ರೀತಿ ಸ್ವಲ್ಪ ಬ್ರೇಕ್ ತೊಗೊಂಡು ಕುತ್ಕೊಂಡು ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿದಾಗಲೂ ಕೂಡ ಬೇರೆ ಟೈಮಲ್ಲಿ ನಾವು ಇರುವಂಥ ಪ್ರೊಡಕ್ಟಿವಿಟಿನ ಇನ್ನೂ ಜಾಸ್ತಿ ಮಾಡ್ಕೋಬೋದು. ಈಗ ನನಗೆ ಗೊತ್ತಾಗಿದೆ ನನ್ನ ಸ್ಟ್ರೆಂತ್ ಏನು, ನನ್ನ ವೀಕ್ನೆಸ್ ಏನು, ಇದೆಲ್ಲ ಗೊತ್ತಾಗಿದೆ ಅಲ್ವಾ. ಸೊ ಆಗ ಅದ್ರ ಪ್ರಕಾರ ನನ್ನ ಲೈಫ್ನ ಪ್ಲ್ಯಾನ್ ಮಾಡಿಕೊಂಡು ಅದ್ರ ಪ್ರಕಾರ ನಡೆಸ್ಕೊಂಡು ಹೋಗ್ಬೋದು. ಸೆಕೆಂಡ್ ಏನು ಅಂದರೆ, ಆ ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ನಿಮಗೆ ಏನಾದರೂ ಫ್ರೀ ಟೈಮ್ ಸಿಗ್ತಾ ಇದೆ ಅಂದರೆ ನಿಮಗೆ ನೀವು ಒಂದು ಚಿಕ್ಕ ಚಿಕ್ಕ ಚಾಲೆಂಜಸ್ನ ಹಾಕ್ಕೊಂಡು ಒಂದು ಪೇಪರ್ ಮೇಲೆ ಬರ್ಕೊಳ್ಳಿ. ಜಾಸ್ತಿ ಚಾಲೆಂಜಸ್ ಬರ್ಕೋಬೇಡಿ, ದಿನಕ್ಕೊಂದು ಮೂರು ಬರ್ಕೊಳ್ಳಿ ಸಾಕು, ಅಥವಾ ವಾರಕ್ಕೆ ಮೂರು ಬರ್ಕೊಳ್ಳಿ. ಆ ಮೂರನ್ನು ಫಾಲೋ ಮಾಡೋದು ಆ್ಯಕ್ಚುಲಿ ತುಂಬ ಕಷ್ಟ ಇರುತ್ತೆ. ನಾನು ಏನೇನು ಬರ್ಕೊಂಡಿದ್ದೀನಿ ಅಂದರೆ, ಫಸ್ಟ್ ಒನ್ನು ಕನ್ಸಿಸ್ಟೆಂಟಾಗಿ ಒಂದು ತಿಂಗಳು ನಾನು ನಾಲ್ಕೂವರೆಗೆ ಎದ್ದೇಳಬೇಕು ಅಂತ ಬರ್ಕೊಂಡಿದ್ದೀನಿ. ಫಸ್ಟ್ ಒನ್ನು ಅದು ಆ್ಯಕ್ಚುಲಿ ಚಾಲೆಂಜೇ. ನಾನು ಫಸ್ಟ್ ಹೇಗೆ ಅಂದರೆ, ಸ್ವಲ್ಪ ಈಗ ತಿಂಡಿ ಏನೋ ಪುಳಿಯೋಗರೆ ಇದೆ, ಚಿತ್ರಾನ್ನ ಇದೆ ಅಂದರೆ ನಾನು ಐದೂವರೆಗೆ ಎದ್ದೇಳ್ತಾ ಇದ್ದೆ ಆಯಿತಾ. ಏನಾದರೂ ಬಿಸಿಬೇಳೆಭಾತ್ ಮಾಡಬೇಕು, ಪಲಾವ್ ಮಾಡಬೇಕು, ಬಸ್ಸಾರು ಮಾಡಬೇಕು, ಈ ಥರದೊಂದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಆಗುವಂಥ ಏನಾದರೂ ರೆಸಿಪೀಸ್ ಇದ್ದರೆ ನಾಲ್ಕೂವರೆಗೆ ಎದ್ದೇಳೋದು, ಆ ಥರ ಎಲ್ಲ ಮಾಡ್ತಿದ್ದೆ. ಚಾಪಿಂಗ್ ಮಾಡ್ಕೊಂಬಿಟ್ಟಿದ್ದೀನಿ ಫಸ್ಟೇ ಅಂದರೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಿದ್ದೆ. ಸೊ ಈ ಥರ ಇರಬಾರ್ದು, ಅದು ಕನ್ಸಿಸ್ಟೆನ್ಸಿ ಅಲ್ಲ. ಸೊ ಆಮೇಲೆ ನನಗೆ ರಿಯಲೈಸ್ ಆಯಿತು, ಅಲ್ಲಿ ಏನೇ ಮೀಲ್ ಪ್ರಿಪ್ರೇಷನ್ ಆಗಿದ್ದರೂ ಕೂಡ, ಎಷ್ಟೇ ನಾವು ಈಸಿ ರೆಸಿಪಿ ಇದ್ದರೂ ಕೂಡ, ಇಲ್ಲ ನಾನು ನಾಲ್ಕೂವರೆಗೆ ಎದ್ದೇಳಬೇಕು, ಅದು ಡಿಸಿಪ್ಲೀನು, ಅದು ಕನ್ಸಿಸ್ಟೆನ್ಸಿ ಅಂತ ಈಗ ರಿಯಲೈಸ್ ಆಗಿದೆ. ಈಗ ನನಗೆ ಆರಾಮಾಗಿ ಎಚ್ಚರ ಆಗ್ತಿದೆ. ಸೊ ಆ ಥರ ನಾನು ಫಸ್ಟ್ ಒನ್ ಬ ಅಂದ್ಕೊಂಡಿದ್ದೀನಿ. ಸೆಕೆಂಡ್ ಒನ್ನು ಸಿಂಪಲ್ ಚಾಲೆಂಜಸ್ ಏನು ಅಂದರೆ, ದಿನಕ್ಕೆ ಒಂದು ಮೂರರಿಂದ ಮೂರುವರೆ ಲೀಟರಷ್ಟು ನೀರನ್ನು ಕುಡಿಬೇಕು ನಾನು ಅಂತ ಅಂದ್ಕೊಂಡಿದ್ದೀನಿ.
ಥರ್ಡ್ ಒನ್ ಏನು ಅಂದರೆ ಹೆಲ್ದಿಯಾಗೆ ತಿನ್ನಬೇಕು. ಆ ಮೀಲ್ದು ಊಟ ಮಾಡ್ತೀವಲ್ವ, ಅದು ಪೋರ್ಷನ್ನ ಆದಷ್ಟು ಕಂಟ್ರೋಲ್ ಮಾಡ್ಕೊಂಡು ಊಟ ಮಾಡಬೇಕು ಅಂತ ಚಾಲೆಂಜ್ನ ತೊಗೊಂಡಿದ್ದೀನಿ. ಸೊ ಈ ಮೂರೇ ಮೂರೇ ಅನ್ಸೋದು ಆ್ಯಕ್ಚುಲಿ ಒಂದು ಫಾಲೋ ಮಾಡೋದೇ ಕಷ್ಟ. ನೀವು ನೋಡಿ, ತುಂಬ ದೊಡ್ಡ ಚಾಲೆಂಜು ಅಂದರೆ ಒಂದೇ ಒಂದು ಬರ್ಕೊಂಡು ನಿಮ್ಮ ಎದುರುಗಡೆ ಇಲ್ಲನ ಆ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಅಥವಾ ನಿಮ್ಮ ಮೊಬೈಲ್ ವಾಲ್ಪೇಪರು ಆ ಥರ ನಿಮಗೆ ಅಂಟಿಸ್ಕೊಳ್ಳಿ, ನೀವು ನೋಡ್ತಾ ಇರಬೇಕು ಅದನ್ನು. ಸೊ ಆಗ ನಿಮ್ಮ ಲೈಫಲ್ಲಿ ಚೇಂಜ್ ನೋಡಿ, ಎಂಥ ಚೇಂಜು ಅಂತೀರಾ. ಕಣ್ಣೆದುರುಗಡೆ ನಂದು ನನ್ನ ರೂಮಲ್ಲೇ ಹಾಕೊಂಬಿಟ್ಟಿದ್ದೀನಿ. ಸೊ ತಲೇಲಿರುತ್ತೆ ಅದು. ಏನಾದ್ರು ಊಟ ಮಾಡ್ಬೇಕಾದ್ರೆ ಫಸ್ಟು ಒಂದು ಸ್ಪೂನ್ ತೊಗೋತೀನಿ ಅಥವಾ ಒಂದು ತುತ್ತು ಇಡೋಕ್ಕೆ ಹೋಗ್ತೀನಿ ಅಂದರೆ ನೆನಪಾಗುತ್ತೆ ಆ ಚಾಲೆಂಜು, ಇಲ್ಲ ಪೋರ್ಷನ್ ಕಂಟ್ರೋಲ್ ಮಾಡಬೇಕು, ಮೈಂಡನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂತ. ಸೊ ಎಲ್ಲೋ ಓದ್ತಿದ್ದೆ, ಲೈಫಲ್ಲಿ ಡಿಸಿಪ್ಲೀನ್ ಅನ್ನೋದು ಫಸ್ಟು ಊಟದಿಂದ ಸ್ಟಾರ್ಟ್ ಆಗುತ್ತಂತೆ. ನಾವು ಊಟ ಮಾಡುವಂಥ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎಷ್ಟು ಕಂಟ್ರೋಲ್ ಮಾಡ್ತೀವೋ ಅಷ್ಟು ನಮ್ಮ ಲೈಫಲ್ಲಿ ಏನನ್ನ ಕಂಟ್ರೋಲ್ ಮಾಡ್ಕೋಬೋದು, ಏನನ್ನ ಡಿಸಿಪ್ಲಿನ್ ಫಾಲೋ ಮಾಡ್ಬೋದು. ಸೊ ಅಷ್ಟು ಇಂಪಾರ್ಟೆಂಟು. ನಾವು ಏನಾದ್ರು ತಿನ್ನಬೇಕು ಅಂದರೆ ತಿನ್ಬಿಡೋದಲ್ಲ, ಅದು ಒಳ್ಳೇದಾ ಕೆಟ್ಟದ್ದಾ ಅಥವಾ ಹೆಲ್ತ್ಗೆ ಅಷ್ಟು ಮಟ್ಟಿಗೆ ಒಳ್ಳೇದದು, ಪೋರ್ಷನ್ ಎಷ್ಟು ತಿನ್ನಬೇಕು, ಇದಿಷ್ಟು ಕಂಟ್ರೋಲ್ ಮಾಡಿಕೊಂಡ್ರೆ ಲೈಫಲ್ಲಿ ಏನೋ ಒಂದು ಸಾಧಿಸೋಕ್ಕಾಗತ್ತೆ. ನಮ್ಮ ಮೈಂಡು ಒಳ್ಳೆ ಕಂಟ್ರೋಲ್ ಕೆಪಾಸಿಟಿ ಇದೆ ಅಂತ ಅರ್ಥ. ಸೊ ಈ ರೀತಿ ಸ್ಮಾಲರ್ ಚಾಲೆಂಜಸ್ನ ತೊಗೊಂಡು ಬರ್ಕೊಂಡಿರಿ, ನಿಮಗೆ ಫ್ರೈ ಫ್ರೀ ಟೈಮ್ ಇದ್ದಾಗ ಥಿಂಕ್ ಮಾಡಿಕೊಂಡು. ನೆಕ್ಸ್ಟು ತುಂಬ ಪ್ರತಿ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮ್ಮ ಹೆಲ್ತು, ಬಾಡಿ ಫಿಟ್ನೆಸ್ಸು, ಮೆಡಿಟೇಷನ್ ಮಾಡುವಂಥದ್ದು. ಟೈಮ್ ಸಿಕ್ಕಿದೆ ಅಂದರೆ ಸುಮ್ಮನೆ ವಾಕಿಂಗ್ ಮಾಡಿ ಅಥವಾ ಮೆಡಿಟೇಷನ್ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಈ ಥರ ಮಾಡೋದ್ರಿಂದ ನಮ್ಮ ಫಿಸ್ ಫಿಸಿಕಲ್ ಫಿಟ್ನೆಸ್ನು ಕೂಡ ಕಾಪಾಡ್ಕೋಬೋದು. ನೆಕ್ಸ್ಟ್ ಏನು ಮಾಡ್ಬೋದು ಅಂದರೆ, ಒಂದೇ ಒಂದು ಸೆಕ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಎಷ್ಟರ ಮಟ್ಟಿಗೆ ಅಲ್ಲಿ ಕ್ಲೀನ್ ಮಾಡಬೇಕು ಅಂತ, ಒಂದು ಮೂವತ್ತು ನಿಮಿಷ ಮಾಡಬೇಕು ನಾನು, ನಲ್ವತ್ತು ನಿಮಿಷ ಅಥವಾ ಹತ್ತು ನಿಮಿಷ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ಬೋದು. ಸೊ ಆ ರೀತಿ ಕ್ಲೀನಿಂಗ್ ಅಂದರೆ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಸುಮ್ಮನೆ ಇವತ್ತು ರಜೆ ಇತ್ತು, ವಾಲ್ಮೀಕಿ ಜಯಂತಿ ಇತ್ತು, ಮನೇಲಿ ರಜೆ ಇದ್ದರೂ ಕೂಡ ಎಂಥದ್ದು ಟೈಮ್ ವೇಸ್ಟ್ ಮಾಡಿಲ್ಲ, ಎಷ್ಟು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ಒಂದು ಸುಮ್ಮನೆ ಕೂತಿದ್ದೆ ಅಲ್ಲಿ. ನನಗೆ ಪ್ರತಿ ಸರಿ ಅರ್ಜೆಂಟ್ ಅರ್ಜೆಂಟಲ್ಲಿ ಇದನ್ನು ಕರೆಕ್ಟಾಗಿ ಆರ್ಗನೈಸೇ ಮಾಡ್ಕೊಂಡಿರಲಿಲ್ಲ, ಇನ್ನೂ ತುಂಬ ಸೆಕ್ಷನ್ ಮಾಡ್ಕೋಬೇಕು, ಒಂದೊಂದೇ ಮಾಡ್ಕೊಳ್ಳೋಣ ಅಂತಿದ್ದೆ. ಸುಮ್ಮನೆ ಕೂತಿದ್ದು, ಏ ಇಲ್ಲಪ್ಪ ಇವತ್ತು ಇದನ್ನು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ ಆಯಿತಾ. ಅಲ್ಲಿ ಮೇಕಪ್ ಸೆಕ್ಷನ್ನು ಎಲ್ಲ ಇಲ್ಲಿ ಏನು ಮೇಜರ್ ಆಗೋದು ಅಂದರೆ ನಾನು ಕ್ಲೀನಾಗೇ ಇಟ್ಟಿರ್ತೀನಿ, ಒಂದು ಮೂರು ದಿನವೂ ಅದು ನೀಟಾಗಿರಲ್ಲ. ನನ್ನ ದೊಡ್ಡ ಮಗಳೂ ಅಷ್ಟು ಮಾಡಲ್ಲ, ಚಿಕ್ಕವಳಿದ್ದಾಳಲ್ಲ ಫುಲ್ಲು ಅದನ್ನು ಗಲೀಜು ಮಾಡಿ ಏನೋ ಮಾಡಿ, ನಾನು ಯಾವಾಗನ ಕೆಳಗಡೆ ಅಡುಗೆ ಮಾಡ್ತಾಯಿದ್ರೆ ಮೇಲೆ ಏನೋ ಒಂದು ಕಿತಾಪತಿ ಮಾಡಿರ್ತಾಳೆ. ಅದು ಮತ್ತೆ ಡೈಲಿ ಬೇಸಿಸಲ್ಲಿ ಕ್ಲೀನ್ ಮಾಡಬೇಕು ಅಂದರೆ ಕಷ್ಟ. ಮಾಡ್ತಾನೆ ಇರ್ತೀನಿ, ಒಂದು ವಾರಕ್ಕೆ ಒಂದು ಸತಿನ ಮಾಡಿರ್ತೀನಿ, ಮತ್ತೆ ಅವಳು ಕೇಳಿಸ್ತಾಳ. ಸೊ ಇಲ್ಲ ಈ ಸತಿ ಮಾಡೇ ಬಿಡೋಣ ಅಂತ ಅದಕ್ಕೆ ನೀಟಾಗಿ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಫ್ರೀ ಟೈಮಲ್ಲಿ ಒಂದು ಸೆಕ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಒಂದು ಮೂವತ್ತು ನಿಮಿಷ ಇಪ್ಪತ್ತು ನಿಮಿಷ ಟೈಮರ್ ಇಟ್ಕೊಂಡು ಮಾಡ್ಕೊಳ್ಳಿ. ಮನೆ ಗ್ರ್ಯಾಜುವಲಿ ಎಷ್ಟು ನೀಟಾಗಿರುತ್ತೆ ಅಂತ ನೋಡಿ. ಮನೆ ನೀಟಾಗಿದ್ದರೆ ಮನಸ್ಸು ಅಷ್ಟೇ ಶಾಂತವಾಗಿರುತ್ತೆ. ನೆಕ್ಸ್ಟು ಫೋನಲ್ಲಿರುವಂಥ ಅನ್ನೆಸೆಸರಿ ಥಿಂಗ್ಸ್ನ ಅನ್ಇನ್ಸ್ಟಾಲ್ ಮಾಡಿ. ನೀವು ಇನ್ಸ್ಟಾಗ್ರಾಮ್ನ ತುಂಬ ಯೂಸ್ ಮಾಡ್ತಾಯಿದ್ದೀರಾ, ಯೂಟ್ಯೂಬ್ದು ತುಂಬ ಇದು ಮಾಡ್ತಿದ್ದೀರಾ ಅಂದರೆ ಅನ್ನೆಸೆಸರಿ ಚಾನಲ್ಸ್ ಇಷ್ಟ ಆಗ್ತಿಲ್ಲ ಅಂದರೆ ಅದನ್ನೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂಥದ್ದು. ಯಾವ ಚಾನಲ್ಗಳಿಂದ ಅಥವಾ ಯಾವ ಒಂದು ರಿಸೋರ್ಸಸ್ಸಿಂದ ನಿಮಗೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ನಿಮ್ಮ ಲೈಫಲ್ಲಿ ಅಂಥ ಚಾನಲ್ಸ್ನ ಇಟ್ಕೊಳ್ಳಿ. ಇಲ್ಲ ತುಂಬ ಟೈಮ್ ವೇಸ್ಟ್ ಆಗ್ತಾಯಿದೆ ಇದರಿಂದ, ನನಗೆ ಪ್ರೊಡಕ್ಟಿವ್ ಆಗಿಲ್ಲ ಅಂಥ ಚಾನಲ್ಸ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಫೋಟೋಸ್ನ ಡಿಲೀಟ್ ಮಾಡೋದು, ವೀಡಿಯೋಸ್ನ ಡಿಲೀಟ್ ಮಾಡುವಂಥದ್ದು. ಸೊ ಇಂಥವೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಂಥ, ಮೊಬೈಲ್ನ ಕ್ಲೀನ್ ಮಾಡ್ಕೊಳ್ಳೋಂಥ ಕೆಲಸಗಳನ್ನ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಹೊಸ ಸ್ಕಿಲ್ ಏನಾದರೂ ಕಲಿಬೋದು. ಟೈಲರಿಂಗ್ ಕಲಿಬೋದು, ಮೆಹಂದಿ ಹಾಕೋದು, ಎಂಬ್ರಾಯ್ಡ್ರಿ. ಈಗ ಯೂಟ್ಯೂಬಲ್ಲೇ ಎಷ್ಟೊಂದು ಲಿಂಕ್ಸ್ ಸಿಗುತ್ತೆ ನಿಮಗೆ, ಅದನ್ನು ನೋಡಿಕೊಂಡೇ ಕಲಿಬೋದು. ಅಥವಾ ನೀವು ಏನೋ ಒಂದು ಗೋಲ್ನ ಸೆಟ್ ಮಾಡ್ಕೊಂಡಿರ್ತೀರಲ್ವ, ನನಗೆ ಅದನ್ನು ಸಾಧಿಸೋಕ್ಕಾಗ್ತಿದೆಯಾ, ಒಂಥರ ರಿವ್ಯೂ ಮಾಡ್ಕೊಳ್ಳೋವಂಥದ್ದು. ತಿಂಗಳಿಗಿಷ್ಟು ಗೋಲು, ವಾರಕ್ಕಿಷ್ಟು ಗೋಲು, ಡೈಲಿ ಇಷ್ಟು, ಅದನ್ನು ಡೈಲಿ ಬೇಸಿಸಲ್ಲಿ ನಾನು ಅದಕ್ಕೆ ವರ್ಕ್ ಮಾಡ್ತಿದ್ದೀನಾ. ಒಂದು ಈಗ ಒಂದು ವೆಯ್ಟ್ ಲಾಸ್ ಮಾಡ್ಕೋಬೇಕು, ಅದೊಂದು ಗೋಲು, ಅದಕ್ಕೆ ನಾನು ಡೈಲಿ ಬೇಸಿಸಲ್ಲಿ ವರ್ಕ್ ಮಾಡ್ಕೊಳ್ತಾ ಇದ್ದೀನಾ. ಸೊ ಆ ರೀತಿ ಥಿಂಕ್ ಮಾಡಿಕೊಂಡು ಅದ್ರ ಬಗ್ಗೆ ವರ್ಕೌಟ್ ಮಾಡ್ಕೊಳ್ಳೋವಂಥದ್ದು. ಸೊ ಆ ಗೋಲ್ಸ್ನ ಸೆಟ್ ಮಾಡ್ಕೋಬೋದು ಫ್ರೀ ಟೈಮಲ್ಲಿ. ನೆಕ್ಸ್ಟು ಎಜುಕೇಷ್ನಲ್ ವೀಡಿಯೋಸ್ನ ನೋಡಿ. ಅದು ಇದು ಏನೋ ಒಂದು ಹತ್ತು ಇಪ್ಪತ್ತು ರೆಸಿಪೀಸ್ನ ನೋಡ್ತೀವಿ, ಅಟ್ the end ಯಾವ ರೆಸಿಪಿನೂ ಮಾಡಿರಲ್ಲ. ಸೊ ಎಜುಕೇಷ್ನಲಲ್ಲಿ ಕೆಲಸ ಮಾಡಿಕೊಂಡೇ ಬೇಕಾದ್ರೆ ನೀವು ಎಜುಕೇಷ್ನಲ್ ವೀಡಿಯೋ, ಮನಸ್ಸಿಗೆ ಮೋಟಿವೇಶ್ನಲ್ ವೀಡಿಯೋ, ಲೈಫ್ ಲೆಸನ್ದು ಏನೋ ಒಂದು ಎಜುಕೇಷ್ನಲ್ ವೀಡಿಯೋಸ್ನ ನೋಡ್ತಾಯಿದ್ರೆ ಆ ವೀಡಿಯೋಸು ನಿಮ್ಮ ಲೈಫಲ್ಲಿ ಒಂದು ಇಂಪ್ರೂವ್ಮೆಂಟ್ನ ತರಬೇಕು, ಒಂದು ಚೇಂಜ್, ಅದು ಒಂದು ಪಾಸಿಟಿವ್ ಚೇಂಜ್ ತರಬೇಕು. ಕೆಲವು ಸರ್ತಿ ಬೇರೆಯವ್ರದ್ದು ಸ್ಟೇಟಸ್ಸು ಬೇರೆಯವ್ರದ್ದು ಎಲ್ಲ ನೋಡಿ ನಮಗೆ ತಲೆ ಕೆಟ್ಟೋಗುತ್ತೆ. ಸೊ ಅಂಥವೆಲ್ಲ ನೋಡೋಕ್ಕೆ ಹೋಗಬೇಡಿ. ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವ್ ಚೇಂಜ್ ಕೊಡುವಂಥ ವೀಡಿಯೋಸ್ನ ಆ ಟೈಮಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದು ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ನ ಜಾಸ್ತಿ ಮಾಡ್ಕೋಬೋದು. ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಮಾತು. ನಾವು ಯಾವ ರೀತಿ ಮಾತಾಡ್ತೀವಿ, ಯಾವ ಎಕ್ಸ್ಪ್ರೆಷನ್ ಜೊತೆ ಮಾತಾಡ್ತೀವಿ, ಯಾವ ಟೋನು, ಯಾವ ಸ್ಪೀಡಲ್ಲಿ ಮಾತಾಡ್ತೀವಿ, ಅದೆಲ್ಲ ತುಂಬಾ ಮ್ಯಾಟ್ರಾಗುತ್ತೆ. ಸೊ ಅದಕ್ಕೆ ಕಮ್ಯುನಿಕೇಷನ್ ಸ್ಕಿಲ್ ಅಂತಲೇ ಕೆಲವು ಕ್ಲಾಸಸ್ ಇರುತ್ತೆ, ಯೂಟ್ಯೂಬಲ್ಲೂ ಇರುತ್ತೆ. ಆಮೇಲೆ ಯಾರ್ದಾದ್ರೂ ವ್ಲಾಗ್ಸ್ ಅವ್ರು ಮಾತಾಡೋ ರೀತಿ ನಿಮ್ಗೆ ಇಷ್ಟ ಆಯಿತು, ಈ ಥರ ಮಾತಾಡಿದ್ರೆ ನನ್ನ ಲೈಫಲ್ಲಿ ಪ್ರಾಬ್ಲಮ್ಸ್ಗಳು ಕಡಿಮೆ, ಈ ಥರ ಮಾತಾಡೋದ್ರಿಂದ ಆಪೋಸಿಟ್ ಪರ್ಸನ್ನು ಕನ್ವಿನ್ಸ್ ಆಗ್ತಾರೆ, ಈ ಥರದ್ದು ನಿಮ್ಗೆ ಅನಿಸಿದ್ರೆ ಅಬ್ಸರ್ವ್ ಮಾಡಿ. ಅಬ್ಸರ್ವ್ ಮಾಡೋದ್ರಿಂದ ನಮಗೆ ಗೊತ್ತಾಗುತ್ತೆ ಹ ಯಾವ ರೀತಿ ಮಾತಾಡಬೇಕು, ಎಷ್ಟು ಕನ್ವಿನ್ಸಿಂಗಾಗಿ ಮಾತಾಡಬೇಕು, ಎಲ್ಲಿ ಬ್ರೇಕ್ ಕೊಡಬೇಕು, ಎಲ್ಲಿ ಪಾಸು, ಯಾವ ಟೋನಲ್ಲಿ ಮಾತಾಡಬೇಕು, ಈ ಥರ ಎಲ್ಲ ಕಮ್ಯುನಿಕೇಷನ್ ಸ್ಕಿಲ್ ಗೊತ್ತಾಗ್ಬಿಟ್ರೆ ಆ್ಯಕ್ಚುಲಿ ಎಷ್ಟೋ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ನೋಡಿ, ಮಾತಾಡ್ತಾ ಮಾತಾಡ್ತಾನೆ ಈಗ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಟಿಶ್ಯೂ ಪೇಪರ್ ಇತ್ತು ಒಂದು ಹಳೇದು, ಅದರಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ, ಮುಂದೆ ಹೇಳ್ತೀನಿ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅಂತ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ, ಒಳ್ಳೆ ಮನುಷ್ಯರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ಒಂದು ಫೋನ್ ಕಾಲ್ ಮಾಡ್ತೀರಾ ಅಂದರೂ ಕೂಡ ಅವ್ರ ಜೊತೆ ಮಾತಾಡಿದ್ರೆ ನಿಮಗೆ ರಿಲ್ಯಾಕ್ಸಿಂಗ್ ಅನಿಸ್ಬೇಕು. ಕೆಲವರೆಲ್ಲ ಅವ್ರದ್ದೇ ಪ್ರಾಬ್ಲಮ್ ಹೇಳ್ಕೊಡ್ತಾ ಇರ್ತಾರೆ, ನಮ್ಮ ಅತ್ತೆ ಹಿಂಗೆ ಮಾಡಿದ್ರು, ನನ್ನ ಗಂಡ ಹಿಂಗೆ ಮಾಡಿದ್ರು ಅಂತ ಅವ್ರದ್ದೇ ಒಂದು ನೆಗೆಟಿವಿಟಿ ಹೇಳ್ಕೊಡ್ತಾ ಇರ್ತಾರೆ. ನಮಗೆ ಆ ಥರ ಎಲ್ಲ ಕೇಳಿ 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 ಹೆಂಗಾಗುತ್ತೆ ಅಂದರೆ ಅವ್ರ ನೆಗೆಟಿವಿಟಿ ನಮಗೂ ಬಂದ್ಬಿಡುತ್ತೆ. ಸೊ ಎಷ್ಟು ಅಂತ ಕೇಳೋಕ್ಕಾಗುತ್ತೆ ಅಂತ. ಸೊ ಯಾರ ಜೊತೆ ಮಾತಾಡಿದ್ರೆ ನಿಮಗೆ ನೆಗೆಟಿವಿಟಿ ಬರಲ್ಲ, ಒಂಥರ ಪಾಸಿಟಿವ್ ವೈಬ್ ಬರುತ್ತಲ್ವ, ಅಂಥವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಪೇರೆಂಟ್ಸ್ ಜೊತೆ ಮಾತಾಡಿ, ಅವ್ರ ಕಷ್ಟ ಸುಖ ಕೇಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡಿ. ಯಾರು ಸುಮಾರು ಜನ ಒಂದು ಪಾಸಿಟಿವ್ ಆರಾ ಅಂತ ಹೇಳ್ತೀವಿ, ಒಂಥರ ಪಾಸಿಟಿವಿಟಿ ಇರುತ್ತೆ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ನಮ್ಮ ಲೈಫಲ್ಲಿ ತುಂಬ ಹ್ಯಾಪಿಯಾಗಿರ್ತೀವಿ ಅನಿಸುತ್ತಲ್ಲ, ಅವ್ರ ಜೊತೆನೇ ಫೋನಲ್ಲಿ ಮಾತಾಡಿ, ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ. ಸೊ ಆಗ ಲೈಫಲ್ಲಿ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಮಾತಾಡಬೇಕಲ್ಲ ಅಂತ ಮಾತಾಡೋಕ್ಕೆ ಹೋಗಬೇಡಿ, ಅದು ಇನ್ನೂ ನೆಗೆಟಿವ್ ಎನರ್ಜಿ ಅವೆಲ್ಲ.
ಫ್ರೆಂಡ್ಸ್, ಈಗ Dressing table clean ಮಾಡಿದ್ದೀನಿ. ಎಲ್ಲ ಮೆಸ್ಸಿ ಮೆಸ್ಸಿ ಆಗೋಗಿತ್ತು. ಸೊ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ಇದು ಫೈನಲ್ ಅಲ್ಲ ಆ್ಯಕ್ಚುಲಿ, ಸ್ವಲ್ಪ ಆರ್ಗನೈಸರ್ಸ್ನ ಆರ್ಡರ್ ಮಾಡಿದ್ದೀನಿ. ಅದು ಬಂದಾದಮೇಲೆ ಫೈನಲ್ ಆಗಿ ಯಾವ ರೀತಿ ಅರೇಂಜ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಆರ್ಡರ್ ಬರೋದು ಇನ್ನೂ ಹತ್ತು ದಿನ. ಮೀಶೋದಲ್ಲಿ ಆರ್ಡರ್ ಮಾಡಿದ್ದೀನಿ. ಆರ್ಗನೈಸರ್ಸ್ ಇರುತ್ತಲ್ಲ ಚಿಕ್ಕ ಚಿಕ್ಕದು, ಸೊ ಇದನ್ನೆಲ್ಲ ಒಂದೊಂದು ಆರ್ಗನೈಸರ್ಸಲ್ಲಿ ಇಟ್ಟರೆ ನೀಟಾಗಿ ಕಾಣುತ್ತೆ. ಬಟ್ ಆ್ಯಸ್ ಫಾರ್ now ಸ್ವಲ್ಪ ಅದೆಲ್ಲ ಮೆಸ್ಸಿಯಾಗಿತ್ತು ಅಂತ ಅದನ್ನು ಜಸ್ಟ್ ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಬಂದು ಪಿನ್ಸ್, ಇದು ಸ್ವೀಟ್ ಬಾಕ್ಸು. ನಾನು ತೋರಿಸಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ, ದಸರಾ ಹಬ್ಬಕ್ಕೆ ಒಂದು ಸ್ವೀಟ್ ಬಾಕ್ಸ್ನ ಕೊಟ್ಟಿದ್ದರು. ಅದರಲ್ಲಿ ಇದನ್ನೆಲ್ಲ ನೀಟಾಗಿ ಸ್ವಲ್ಪ ಟಿಶ್ಯೂ ಪೇಪರಲ್ಲಿ, ಅದು ಗೀ ಮತ್ತು ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಟಿಶ್ಯೂ ಪೇಪರಲ್ಲಿ ಚೆನ್ನಾಗಿ ವೈಪ್ ಮಾಡಿ ನೆಕ್ಸ್ಟ್ ಈಗ ಪಿನ್ಸ್ನ ಹಾಕಿಟ್ಕೊಂಡಿದ್ದೀನಿ. ಅದೇ ಥರ ಇನ್ನೊಂದಿತ್ತು, ಅದರಲ್ಲಿ ಹೇರ್ ಪಿನ್ಸು ಮತ್ತು ಟಿಕ್ ಟಾಕ್ ಕ್ಲಿಪ್ಸ್ನ ಹಾಕಿಟ್ಟಿದ್ದೀನಿ. ಇದರಲ್ಲಿ ಎಲ್ಲ ಎಲ್ಲ ಸ್ಪ್ರೆಡ್ ಆಗೋಗಿತ್ತು. ಮಕ್ಕಳು ಆಟಾಡ್ತಿದ್ದಾರೆ. ಇಲ್ಲಿ ಬಿಂದಿ ಪ್ಯಾಕೆಟ್ಸ್ ಎಲ್ಲ ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಟಿದ್ದೀನಿ. ನಾನು ತುಂಬ ಯೂಸ್ ಮಾಡೋ ಬಿಂದಿನ ಮೇಲೆ ಇಟ್ಕೊಂಡಿದ್ದೀನಿ, ಬೇರೆದೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಒಂದು ಫೌಂಡೇಶನ್ನು, ಯಾವಾಗನ ಯೂಸ್ ಮಾಡ್ತಾ ಇರ್ತೀನಿ. ಸೊ ಚಿಕ್ಕದು ತೊಗೊಂಡಿರ್ತೀನಿ ಯಾವಾಗಲೂ ನಾನು, ಯಾಕೆಂದರೆ ತುಂಬ ಯೂಸ್ ಮಾಡಲ್ಲ ಅದನ್ನು. ಫೌಂಡೇಶನ್ ಕ್ರೀಮು, ಕಾಜಲ್ಲು ಮತ್ತು ಈ ಲಿಪ್ ಗಾರ್ಡ್ ಅನ್ನೋದು ಸಿಕ್ಕಾಪಟ್ಟೆ ನನಗಿಷ್ಟ. ಇದು ಇನ್ನಿಷ್ಟಿದೆ, ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇದು ಕ್ಲಾ ಕ್ಯಾಪ್ ಎಲ್ಲೋ ಹೊಟ್ಟೋಗಿದೆ. ನನಗೆ ಅದ್ರ ಶೇಡ್ ಇಷ್ಟ, ಅದಕ್ಕೆ ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಇದು ಬಂದು ಎಲ್ಲ ಯಾವಾಗ ಏನೇ ಬೊಟ್ಟಿಟ್ರು ಕೆಳಗಡೆ ಒಂದು ವೈಟ್ದು ಡಾಟ್ ಇಡ್ತೀನಿ ನಾನು, ಚೆನ್ನಾಗಿ ಕಾಣುತ್ತೆ ಅಂತ ಅದನ್ನು ಇಟ್ಕೊಂಡಿದ್ದೀನಿ. ಐಟೆಕ್ಸ್ ಅವ್ರದ್ದು ಎರಡು ಕಾಜಲ್ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೈಟಾಗಿ ಹಚ್ಚುತ್ತೆ, ಇದು ತುಂಬ ಡಾರ್ಕ್ ಆಗಿರುತ್ತೆ, ಚೆನ್ನಾಗಿದೆ ಎರಡೂ. ಇದು ಬಂದು ಲಿಪ್ಸ್ಟಿಕ್ಸು ಶೇಡ್ಸ್ ಇದ್ದಾವೆ, ಡ್ಯಾಸ್ಲರ್ದು ಬೇರೆ ಬೇರೆ ಕಂಪ್ನಿದು. ಇದು ಲಿಪ್ ಗಾರ್ಡು, ಇದು ಬಂದು ಸಿಂಧೂರಿದು.
ನೆಕ್ಸ್ಟ್ ಇದು aloe vera gel night time ಮಲ್ಕೊಳ್ಳೋಬೇಕಾದ್ರೆ skin ಕೇರ್ಗೆ. ಇದು ಪರ್ಫ್ಯೂಮ್ಸು. ಇದು ಬಂದು ಅಂಡರ್ ಆರ್ಮ್ ರೋಲಾನ್ಸ್ ಯೂಸ್ ಮಾಡ್ತೀನಿ. ನನಗೆ ಪರ್ಫ್ಯೂಮ್ಸು ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇದು ಬಂದು ವ್ಯಾಸ್ಲೀನು, ಇದು ಬಂದು ಫೇರ್ ಆ್ಯಂಡ್ ಲವ್ಲಿ, ಇದು ಫೌಂಡೇಶನ್ ಪೌಡರು, ಅದಕ್ಕೆ ಬಫು ಮತ್ತು ಕೂಮ್ಸು ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಇದೆ. ಸೊ ಇದೆಲ್ಲ ಫೈನಲ್ ಅಲ್ಲ, ಆರ್ಗನೈಸರ್ಸ್ ಬಂದಾದಮೇಲೆ ಸ್ವಲ್ಪ ಫೈನಲಾಗಿ ಮಾಡ್ತೀನಿ. ಆ್ಯಸ್ ಫಾರ್ now ಇಷ್ಟನ್ನು ಅರೇಂಜ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಸೊ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕದು ಆವಾಗ ಅವಾಗ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಆಗ್ತಾಯಿರುತ್ತೆ. ಸ್ವಲ್ಪ ಬ್ಯುಸಿ ಇರ್ತೀವಿ, ಏನೂ ಮಾಡೋಕ್ಕಾಗಲ್ಲ, ಟೈಮ್ ಕೊಡೋಕ್ಕಾಗಲ್ಲ. ಬಟ್ ಇದು ನನಗೆ ಜಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ ಮುಗೀತು. ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ವೈಪ್ ಮಾಡಿ ಟಿಶ್ಯೂ ಅಲ್ಲೆಲ್ಲ ಆಮೇಲೆ ಅರೇಂಜ್ ಮಾಡ್ಕೊಂಡಿದ್ದಿದ್ದು. ಸೊ ಡೈಲಿ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸು ಕ್ಲೀನಿಂಗಿಗೆ ಅಂತ ಇಟ್ಕೊಂಬಿಟ್ರೆ ನೀಟಾಗಿ ಮಾಡ್ಕೋಬೋದು. ಸೊ ಅದಕ್ಕೆ ಇಷ್ಟು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ, ಆರ್ಗನೈಸರ್ಸ್ ಬಂದಾದಮೇಲೆ ಮತ್ತೆ ಅರೇಂಜ್ ಮಾಡ್ತೀನಿ. ಇದು ಈ ಥರ ಕ್ಲೋಸ್ ಮಾಡಿದ್ರೂ ಹೆವಿ ಇರೋದೆಲ್ಲನೂ ನಾನು ಕೆಳಗಡೆ ಇಟ್ಟಿದ್ದೀನಿ ನೋಡಿ. ಹೆವಿ ಇರೋದು ಕೆಳಗಡೆ ಇರೋದ್ರಿಂದ ಈ ಥರ ಜರ್ಕ್ ಹೊಡಿಯೋದು, ಮುಂದೆ ಹೋಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಸೊ ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ, ನೀಟಾಗೇ ಕ್ಲೋಸ್ ಆಗುತ್ತೆ. ಸೊ ನೀಟಾಗಿರುತ್ತೆ. ಈಗ ಅದು ಡ್ರೆಸ್ಸಿಂಗ್ ಟೇಬಲ್ ಆದಮೇಲೆ ಕಂಪ್ಯೂಟರ್ ಟೇಬಲ್ ಹತ್ರ ಬಂದಿದ್ದೀನಿ. ಇದು ನೋಡಿ, ಹತ್ರದಿಂದ ತೋರಿಸ್ತೀನಿ ಎಷ್ಟು ಧೂಳು ಕೂತಿದೆ ಅಂತ ನೋಡಿ. ಸೊ ಇದನ್ನೆಲ್ಲ ವೈಪ್ ಮಾಡ್ತಾಯಿದ್ದೀನಿ. ಸೊ ನಮಗೆ ಸಿಗದೆ ಟೈಮು ರಜದಲ್ಲೆಲ್ಲನೂ. ಸೊ ಅದಕ್ಕೇ ಈ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಾಂ, ಈ ರೀತಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸ್ವಲ್ಪ ಮೇಂಟೈನ್ ಮಾಡೋದು ಈಸಿ ಅಂತ. ನೋಡಿ ಇಲ್ಲಿ ಎಷ್ಟು ನೋಡಿ ಈ ರೀತಿ ಅದಕ್ಕೆ ನೀಟ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಟೈಮ್ ಸಿಕ್ಕಾಗ ಒಂದು ಐದೈದು ನಿಮಿಷ ಕ್ಲೀನಿಂಗ್ ಸೆಷನ್ ಮಾಡ್ಕೊಂಬಿಟ್ರೆ ನೀಟಾಗಿ ಆಗುತ್ತೆ. ಆಮೇಲೆ ಕ್ಲೀನಿಂಗ್ ಎಲ್ಲ ಮಾಡಾದಮೇಲೆ ಹಿಂದೆ ಕೆಳಗಡೆ ಎಲ್ಲ ಕಸ ಗುಡಿಸ್ಕೊಂಬಿಟ್ರೆ ಆಗೋಗುತ್ತೆ ನೋಡಿ. ಈಗ ಅಷ್ಟೇ ನೀಟಾಗೋಯ್ತು. ಒಂದು ಎರಡು ಮೂರು ನಿಮಿಷ ಕ್ಲೀನ್ ಮಾಡಿಕೊಂಡ್ರೆ ಆಗೋಯ್ತು, ನೀಟಾಗಿ ಕಾಣ್ತಾ ಇರುತ್ತೆ. ಇದು ರೋಟರು ವೈಫೈದ ಮೇಲೆಲ್ಲ ಇರುತ್ತಲ್ಲ, ಅದೆಲ್ಲ ಧೂಳು ತೆಗ್ದ್ಬಿಟ್ರೆ ನೀಟಾಗಿ ಕಾಣ್ತಾ ಇರುತ್ತೆ.
ಸೊ ನೋಡಿದ್ರಲ್ಲ, ಆ್ಯಕ್ಚುಲಿ ಲೆಫ್ಟ್ ಹ್ಯಾಂಡಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾಯಿದ್ದೆ. ಆ ವಿಡಿಯೋ ಆದಮೇಲೆ ಇನ್ನೂ ಕ್ಯಾಮ್ರಾನ ಸೈಡಿಗಿಟ್ಟು ಅದನ್ನು ಎತ್ತಿ ಎತ್ತಿ ನೀಟ್ ಮಾಡಿದ್ದಾಯಿತು. ನಾ ಕ್ಯಾಮ್ರಾ ಇಡೋಕ್ಕೆ ಟ್ರೈಪಾಡ್ ಇಡಬೇಕಿತ್ತು, ಟ್ರೈಪಾಡ್ ಕೆಳಗಡೆ ಇತ್ತ, ಅದಕ್ಕೇ ಸರಿ ಕೈಯಲ್ಲೇ ಮಾಡೋಣ ಅಂತ ಮಾಡಿ ಆಮೇಲೆ ಮತ್ತೆ ಇನ್ನೂ ಡೀಪ್ ಕ್ಲೀನಿಂಗ್ ಮಾಡಿದೆ. ನನಗೆ ಅದು ಸಮಾಧಾನನೇ ಆಗಲ್ಲ, ವೀಡಿಯೋಗೋಸ್ಕರ ಅಂತ ಮಾಡೋದಲ್ಲ, ಆಮೇಲೆ ಡೀಪ್ ಕ್ಲೀನಿಂಗ್ ಮಾಡ್ಕೋಬೇಕು, ಆಗಲೇ ಮನೆಗೋಸ್ಕರ ನೀಟಾಗಿ ಮಾಡೋಕ್ಕೆ ಸಾಧ್ಯ. ಮಾಡಿದ್ರೆ ಕರೆಕ್ಟಾಗಿ ಮಾಡಿಬಿಡ್ಬೇಕು.
ಸೊ ಅದಕ್ಕೆ ಕಸ ಗುಡಿಸಿ ಈಗ ನೀಟ್ ಮಾಡಿಬಿಟ್ರೆ ಒಂದು ಕೆಲಸ ಆಗೋಗುತ್ತೆ. ನಮ್ಮ ಹಳೆ ಹಳೆ ಮನೆಯಲ್ಲಿ
ಒಂದು ಎರಡು ರೂಮು ಒಂದು ಹಾಲ್ ಸೇರಿಸಿದ್ರೆ ಈ ರೂಮ್ ಥರ ಆಗೋಗಿದೆ. ಕೆಲವು ಸತಿ ಚಿಕ್ಕ ಮನೆಯೇ ಮೇಲ ಅಂತ ಅನಿಸ್ತಾ ಇರುತ್ತೆ. ಸೊ ಅದನ್ನು ಈಗ ಕ್ಲೀನ್ ಮಾಡ್ತಾ ಇದ್ದೀನಿ ಒಂದು ಕಡೆಯಿಂದನೇ. ಇದು ಒಂಥರ ಕಂಫರ್ಟು, ಜೊತೆಗೆ ಓದೋಕ್ಕೆಲ್ಲ ಚೆನ್ನಾಗಿರುತ್ತೆ. ಏನಾದರೂ ಪ್ರೈವೇಟಾಗಿ ಈಗ ಯೂಟ್ಯೂಬೆಲ್ಲ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು ಅಂದರೆ ಅದಕ್ಕೆಲ್ಲ ಚೆನ್ನಾಗಿರುತ್ತೆ. ದೊಡ್ಡ ಮನೆ ಆರಾಮಾಗಿ ಮಾಡ್ಬೋದು ಅಂತ. ಕ್ಲೀನಿಂಗ್ ಮಾಡಬೇಕು ಅಂತ ಬಂದರೆ ಮಾತ್ರ ಎಷ್ಟು ಸುಸ್ತಾಗುತ್ತೆ ಗೊತ್ತಾ, ಓಡಾಡಿ ಓಡಾಡಿನೇ ಸುಸ್ತಾಗುತ್ತೆ. ಇಲ್ಲಿ ಬೇಡದೇ ಇರೋ ಬಟ್ಟೆಗಳನ್ನೆಲ್ಲ ಮೂಟೆ ಮಾಡಿ ಇಟ್ಟಿದ್ದೀನಿ. ಅಲ್ಲಿ ಮನೆ ಹತ್ರನೇ ಒಂದು ಸ್ಲಮ್ ಏರಿಯಾ ಇದೆ, ಅವ್ರಿಗೆ ಕೊಟ್ಬಿಟ್ರೆ ಈ ಸೀರೆ ಅದೆಲ್ಲನೂ ಆಗೋಗುತ್ತೆ. ಸೊ ಡೀಕ್ಲಟರಿಂಗೂ ಮಾಡ್ತಾಯಿದ್ದೀನಿ ಜೊತೆ ಜೊತೆಗೇ. ಈಗ ನೋಡಿ, ಈಗ ಬೆಡ್ಶೀಟೆಲ್ಲ ಚೇಂಜ್ ಮಾಡಿದೆ. ಈ ರೀತಿ ಗುಡಿಸ್ಬಿಟ್ರೆ ನೀಟಾಗಿ ಒಂದು ಕೆಲಸ ಮುಗಿಯುತ್ತೆ ಅಂತ ಗುಡಿಸ್ತಾ ಇದ್ದೀನಿ. ನಂದಂತೂ ಈ ಮನೆಗೆ ಬಂದಾದಮೇಲೆ ಎಷ್ಟು ಕೂದಲು ಉದುರ್ತಾ ಇದೆ ಅಂದರೆ, ಎಲ್ಲ ಹೋಮ್ ರೆಮಿಡೀಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ, ಕರ್ಬೇವಿನ ಸೊಪ್ಪು ಎಲ್ಲ ಕಾಯಿಸ್ಕೊಂಡು, ಈರುಳ್ಳಿ ಎಲ್ಲ ಕಾಯಿಸ್ಕೊಂಡು ಹಚ್ಕೋತಾ ಇದ್ದೀನಿ. ಅದೇನು ಆಗುತ್ತೋ ಗೊತ್ತಿಲ್ಲ. ನೋಡಿ, ಡೈಲಿ ಗುಡಿಸಿದ್ರೂ ಇಷ್ಟು ಧೂಳು. ಇಲ್ಲಿ ಕಿಟಕಿ ಬೇರೆ ಮೇಲೆ ಓಪನ್ ಇರುತ್ತೆ, ವೆಂಟಿಲೇಷನ್ಗೆ ಅಂತ ಓಪನ್ ಮಾಡ್ಕೊಂಡಿರ್ತೀವಿ. ಆಗ ಸ್ವಲ್ಪ ಇಷ್ಟೊಂದು ಬಂದ್ಬಿಡುತ್ತೆ. ನೋಡಿ, ರೂಮೆಲ್ಲ ಎಷ್ಟು ಕ್ಲೀನಾಗಿ ಹೋಗಿದೆ. ಆ ಬಾಕ್ಸ್ ತೆಗಿಬೇಕು, ಅದೊಂದು ಸ್ವಲ್ಪ ಅದರಲ್ಲಿ ಅನ್ನೆಸೆಸರಿ ಜ್ಯುವೆಲ್ಸ್ ಇದೆ, ಅದನ್ನು ಕೊಟ್ಬಿಡೋಣ ಅಂತ ಇಟ್ಟಿದ್ದೀನಿ. ಅಂದರೆ ಆರ್ಟಿಫಿಷಿಯಲ್ ಜ್ಯುವೆಲ್ಸು ಯೂಸ್ ಮಾಡದೇ ಇರೋದು ಎಲ್ಲ ಅಲ್ಲಿ ಇಟ್ಟಿದ್ದೀನಿ. ಸೊ ಈ ಥರ ಕಂಪ್ಯೂಟರ್ ಟೇಬಲ್ ಎಲ್ಲ ಒರೆಸ್ದೆ, ಅದೊಂದು ಸೆಕ್ಷನ್ ಮಾತ್ರ ಕ್ಲೀನ್ ಮಾಡಿದ್ದೀನಿ. ಕೆಳಗಡೆದು ನಾಳೆ ಸಂಜೆ ಮಾಡೋಣ ಅಂತ. ಸೊ ಒಂದೊಂದು ಸೆಕ್ಷನ್ನು ಒಂದೊಂದು ದಿನ ಮಾಡೋಣ ಅಂತ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ನನ್ನ ಬ್ಯಾಗಲ್ಲೇ ಇರುತ್ತೆ, ಪಕ್ಕದಲ್ಲೇ ಇದ್ದರೆ ಕಾಲೇಜ್ ಕೆಲಸ ಏನಾದರೂ ಇದ್ದರೆ ಮಾಡ್ಕೋಬೋದು ಅಂತ ಪಕ್ಕದಲ್ಲೇ ಇಟ್ಟಿರ್ತೀನಿ ನಾನು ಯಾವಾಗಲೂ. ಸೊ ಈ ರೀತಿ ಬೆಡ್ಶೀಟೆಲ್ಲ ಚೇಂಜ್ ಮಾಡಿದೆ. ಬೆಡ್ಶೀಟ್ ಚೇಂಜ್ ಮಾಡಿದ್ರೆ ಒಂಥರ ನೆಮ್ಮದಿ, ಲುಕ್ಕೂ ಚೆನ್ನಾಗಿರುತ್ತೆ ಅಂತ. ಸೊ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಎರಡು ದಿನ ಬೇಕೇ ಬೇಕು. ಮೇಲೆ ಈ ಬೆಡ್ಶೀಟ್ಗೆ ಮ್ಯಾಚಿಂಗ್ ಇರುವಂಥ ಪಿಲ್ಲೋ ಕವರ್ಸ್ನ ಹಾಕಿರ್ತೀನಿ, ಕೆಳಗಡೆ ನಮ್ಮ ಕಂಫರ್ಟ್ ಝೋನ್ ಅದು ಎಲ್ಲರ ಮನೇಲೂ ಯೂಶ್ವಲಿ ಹಾಗಿರುತ್ತೆ. ಸೊ ಆ ಥರ ಒಂದು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಈಗ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕು.
ಸೊ ಅಷ್ಟು ಕೆಲಸ ಮಾಡೋಷ್ಟರಲ್ಲಿ ಇವತ್ತಂತೂ ರಜಾ ಇದೆ ಅಂತಲೇ ಅನಿಸ್ಲಿಲ್ಲ. ನಾನು ಯಾವಾಗಲೂ ಹೇಳೋ ಹಂಗೆ ಸುಮಾರು ಸತಿ ಹೇಳಿದ್ದೀನಿ, ನಾನು ಕೆಲ್ಸಕ್ಕೆ ಹೋಗಿದ್ದ ದಿನಾನೇ ಸ್ವಲ್ಪ ರಿಲ್ಯಾಕ್ಸೇಷನು. ಮನೇಲಿ ಇದ್ದೀನಿ ಅಂದರೆ ಕೆಲಸ ಹುಡ್ಕೊಂಡು ಹುಡ್ಕೊಂಡು ನಾನೇ ಮಾಡ್ತಾಯಿರ್ತೀನಿ. ಆಮೇಲೆ ಎಂಡ್ ಆಫ್ the day ಖುಷಿನೂ ಆಗ್ತಾಯಿರುತ್ತೆ, ಸಿಕ್ಕಾಪಟ್ಟೆ ಸುಸ್ತು ಆಗ್ತಾಯಿರುತ್ತೆ. ನೆಕ್ಸ್ಟ್ ಈಗ ಕಲಾಕ್ಷೇತ್ರದಲ್ಲಿ ಏನೋ ಪ್ರೋಗ್ರಾಮ್ ಇದೆ ಅಂತ ಹೊರಡ್ತಾ ಇದ್ದೀವಿ. ಆಮೇಲೆ ಮಗಳು ಪ್ರಾಕ್ಟೀಸ್ ಮಾಡಿರೋದು, ಹಾಡಲ್ಲಿ ಇನ್ವಾಲ್ವ್ ಆಗಿರೋದು ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ, ಅದೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಫ್ರೀ ಟೈಮಲ್ಲಿ ಏನು ಮಾಡ್ಬೋದು ಅಂದರೆ ಬುಕ್ಸ್ನ ಓದೋ ಅಭ್ಯಾಸ ಮಾಡ್ಕೊಳ್ಳಿ. ತುಂಬ ಲೈಫಲ್ಲಿ ಒಂಥರ ಚೇಂಜಸ್ ಕಾಣ್ಬೋದು.
ಅಟಾಮಿಕ್ ಹ್ಯಾಬಿಟ್ಸ್ ಅಂತ, ಮತ್ತು ಸುಧಾಮೂರ್ತಿ ಅವ್ರದ್ದು, ವಿವೇಕಾನಂದ ಅವ್ರದ್ದು. ನೀವು ನೋಡಿದ್ರೆ ಗೂಗಲ್ಲೇ ಎಷ್ಟೊಂದು, ಈಗಂತೂ ನಮ್ಮ ಬೆರಳು ಅಂಚಲ್ಲೇ ಎಷ್ಟೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ಗೂಗಲ್ ಮಾಡಿಬಿಟ್ಟು ಅಥವಾ ನಿಮ್ಗೇನು ಇಂಟ್ರೆಸ್ಟ್ ನೋಡಿ, ನಿಮಗೆ ಹೆಲ್ತ್ ಬಗ್ಗೆ ಬುಕ್ಸ್ ಬೇಕಾ, ಈ ಥರ ಟೈಪ್ ಮಾಡಿಬಿಟ್ರೆ ಸಾಕು. ಚಾಟ್ ಜಿ ಪಿ ಟಿ ಇದೆ, ಯಾವುದನ್ನು ಯೂಸ್ ಮಾಡಿಕೊಂಡು ನಾನು ಅಷ್ಟೇ ಯಾವ್ದನ ಅನಿಸಿದ್ರೆ, ಈಗಂತೂ ಕುಕ್ಕು ಎಫ್ ಎಮ್ಮು ಅದು ಇದು ಯಾವುದ್ಯಾವುದೋ ಬರ್ತಾನೆ ಇರುತ್ತೆ. ಇದೇನು ಸ್ಪಾನ್ಸರ್ ವೀಡಿಯೋ ಅಲ್ಲ, ನಾನು ಹೇಳ್ತಿರೋದು ನಿಮಗೆ ಹೆಲ್ಪ್ ಮಾಡೋಕ್ಕೆ. ಸೊ ಆ ಥರ ಏನಾದರೂ ನಿಮಗೆ ಪಾಡ್ಕ್ಯಾಸ್ಟ್ ಇರ್ಬೋದು, ಮೋಟಿವೇಶ್ನಲ್ ಪಾಡ್ಕ್ಯಾಸ್ಟ್ ಇರ್ಬೋದು, ಈ ಥರದ್ದೆಲ್ಲ ಕೇಳಿಕೊಂಡೇ ಕೆಲಸನೂ ಮಾಡಿಬಿಡ್ಬೋದು. ಕೆಲಸನೂ ಆಗೋಗುತ್ತೆ, ನೀವು ಬುಕ್ ಓದಂಗೂ ಆಗುತ್ತೆ. ಆಮೇಲೆ ಒಂಥರ ನಿಮ್ಮದ್ರಲ್ಲಿ ನಿಮ್ಮದು ಚೇಂಜಸ್ ಕಾಣ್ತಾ ಇರ್ತೀರ, ಏನೋ ಕಲಿತೀರ, ನಾಲೆಜ್ ಜಾಸ್ತಿ ಆಗುತ್ತೆ, ಎಷ್ಟೊಂದು ಬೆನಿಫಿಟ್ ಇರುತ್ತೆ. ಕೂತ್ಕೊಂಡು ಅದು ಇದು ಮಾತಾಡೋ ಬದಲು, ಯಾರ ಜೊತೆ ಟೈಮ್ ವೇಸ್ಟ್ ಮಾಡೋ ಬದಲು, ಏನೋ ಓವರ್ ಥಿಂಕ್ ಮಾಡಿಕೊಂಡು, ನೆಗೆಟಿವ್ ಥಿಂಕ್ ಮಾಡಿಕೊಂಡು, ಗಂಟೆಗಟ್ಟಲೆ ಯೂಟ್ಯೂಬ್ ಶಾರ್ಟ್ಸ್ನ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಇದನ್ನೆಲ್ಲ ಮಾಡ್ಬೋದು. ನೆಕ್ಸ್ಟ್ ನಿಮಗೆ ಅಂತ ಒಂದು ಹಾಬಿ ಇಟ್ಕೊಳ್ಳಿ. Drawing, painting, embroidery, singing, dancing, ಏನೋ ಒಂದು ರಂಗೋಲಿ ಹಾಕೋದು, ಏನೋ ಒಂದು ಇರುತ್ತೆ ಅಲ್ವಾ. ನೀವೇನೋ ಅದರಲ್ಲಿ ಲಕ್ಷಗಟ್ಟಲೆ ಸಂಪಾದನೆ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಖುಷಿ ಕೊಡುವಂಥ ಒಂದು ಚಿಕ್ಕ ಕೆಲಸನ ಸೆಲೆಕ್ಟ್ ಮಾಡ್ಕೊಳ್ಳಿ. ದಿನದಲ್ಲಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅದನ್ನು ಮಾಡಿ ನೋಡಿ. ಬೇರೆ ಕೆಲಸ ಮಾಡಿ ಸುಸ್ತಾಗಿರುತ್ತಲ್ಲ, ಅದನ್ನೆಲ್ಲ ಮರ್ತು ಬಿಡ್ತೀವಿ ನಾವು. ಸೊ ನನಗೆ ಆ ಥರ ಸುಸ್ತು ಮರೆಯುವಂಥ ಕೆಲಸ ಕೊಡುವಂಥದ್ದು ರಂಗೋಲಿ. ನನಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದಕ್ಕೆ ಏನೇ ಸುಸ್ತಾದರೂ ಕೂಡ ರಂಗೋಲಿ ಹಾಕೋದು ಮಾತ್ರ ಬಿಡಲ್ಲ. ಅದೊಂಥರ ನಾನು ಎಷ್ಟು ಸತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಮ್ಮ ಫೋಕಸ್ ಚೆನ್ನಾಗಾಗುತ್ತೆ, ಕಾನ್ಸಂಟ್ರೇಷನ್ ಚೆನ್ನಾಗಾಗುತ್ತೆ. ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಈವನ್ ನಿಮ್ಮ ಆರ್ಟಿಸ್ಟಿಕ್ ಸ್ಕಿಲ್ಲು, ಇನೋವೇಟಿವ್ ಸ್ಕಿಲ್ಲನ್ನು ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ನನ್ನ ಮೊಬೈಲ್ ಬ್ಯಾಟ್ರಿ ಸಿಕ್ಕಾಪಟ್ಟೆ ಹಾಳಾಗೋಗಿದೆ. ಅದಕ್ಕೆ ಈಗ ಮೊಬೈಲ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ, ಆನ್ಲೈನು ಆಫ್ಲೈನು ಎಲ್ಲನೂ. ಸದ್ಯಕ್ಕೆ ಈಗ ಪಾಸ್ ಮಾಡಿದ್ದೀವಿ. ಎರಡು ತಿಂಗಳಾದಮೇಲೆ ಯಾವುದೋ ಒಂದು ಕ್ಯಾಮ್ರಾ ಸೆಂಟ್ರಿಕ್ ಮೊಬೈಲ್ಸು ಲಾಂಚ್ ಆಗುತ್ತಂತೆ, ಅದಕ್ಕೆ ನೋಡೋಣ ಅಂತ ಈಗ ಪಾಸ್ ಮಾಡಿದ್ದೀವಿ. ಇದು ಅಂಗಡೀಲಿ ವಿಚಾರಿಸ್ಬೇಕಲ್ವ, ಒಂದು ನಾಲ್ಕೈದು ಕಡೆ ವಿಚಾರಿಸಿ ತೊಗೋಬೇಕು. ಮೊಬೈಲಂತೂ ಬ್ಯಾಟ್ರಿ ಫುಲ್ಲು ಹೊಟ್ಟೋಗುತ್ತೆ. ಒಂದು ಅರ್ಧ ಗಂಟೆ ವೀಡಿಯೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿನೂ ಹೊಟ್ಟೋಗುತ್ತೆ, ಮತ್ತು ಸ್ಟಕ್ ಆಗ್ತಿರುತ್ತೆ, ಪ್ರಾಬ್ಲಮ್ ಆಗ್ತಿರುತ್ತೆ. ಸೊ ಅದಕ್ಕೆ ಆ ಥರ ಅಂದ್ಕೊಂಡ್ವಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಫ್ರೀ ಟೈಮ್ನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಎಷ್ಟೊತ್ತು ಆಯಿತಾ, ಟೂ ತ್ರೀ ಅವರ್ಸು ನಮ್ಮ ಕೈಲಿದೆ ಅಂದರೆ ಅದನ್ನು ಎಷ್ಟು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೋಬೋದು. ಸುಮ್ಮನೆ ಲೇಸಿಯಾಗಿ ಟೈಮ್ ವೇಸ್ಟ್ ಮಾಡೋ ಬದಲು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡಿಕೊಂಡು ನೀವೇ ಖುಷಿಯಾಗಿರ್ತೀರ, ನೆಮ್ಮದಿಯಾಗಿರ್ತೀರ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಯಾವ್ದಾನ ಟಾಪಿಕ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.